ಒಪ್ಪೋದಿಲ್ಲ. ವಂಶಾಡಳಿತ ಅಂದ್ರೂ ಯಡಿಯೂರಪ್ಪ, ಭ್ರಷ್ಟಾಚಾರ ಅಂದರೂ ಯಡಿಯೂರಪ್ಪ. ಇದನ್ನೇ ನಾವು ಪ್ರಧಾನಮಂತ್ರಿಗಳಿಗೆ ಕೇಳಕತ್ತೀವಿ. ನಾವು ಕೇಳೋ ನಾನು ಹಕ್ಕೈತೆ, ನಾವು ಒಬ್ಬ ಕಾರ್ಯಕರ್ತ ಇದೀನಿ, ಯಾಕೆ ಕೇಳಬಾರ್ದು? ಪಾರ್ಟಿ ಕಾರ್ಯಕರ್ತಗೆ ಎಲ್ಲ ಏನು ನೀವು ತಪ್ಪು ಮಾಡಿದ್ರೆ ಕೇಳೋ ಹಕ್ಕು ನಮಗೈತೆ. ನಾವು ಕೇಳ್ತೀವಿ ಮೋದಿಯವ್ರಿಗೆ, ನೀವೇ ಹೇಳಿರಲ್ರಿ ವಂಶವಾದ ಹಮ್ ವಂಶವಾದ ನಮ್ಮ ಪಾರ್ಟಿಯಾಗಿಲ್ಲ ತಿಳಿರಿ, ಭ್ರಷ್ಟರನ್ನ ನಾನು ಟಾಲರೇಟ್ ಮಾಡೋದಿಲ್ಲ ತಿಳಿ.
ಪರಂಪರೆ
ಇವು ಎರಡೂ ಅದಾರಪ್ಪ, ನಿಮ್ಮ ಪ್ರೂಫ್ ಬೇಕಾದ್ರೆ ತಂದು ಕೊಡ್ತೀವಿ.
ಅದೇ ಪ್ರೂಫ್ ಪ್ರೂಫ್ ಕೊಡಲಿಕ್ಕೆ ಹೋಗಿದ್ದಾರೆ ಅನ್ಸರ್.
ಕರೋನಾದಾಗ ತಿಂದಿದ್ದು ಇಲ್ಲ, ಕರೋನಾದಾಗ ಎಟ್ಟು ಹೊಡೆದಿರಿ, ನಿಮ್ಮ ಮನ್ಯಾಗ ಎಟ್ಟು ನೋಟಿನ ಮಷಿನ್ ಇಟ್ಟಿದ್ರಿ, ಪಾಸೆ ರೂಪಾಯಿ ಒಂದು ನೋಟ್ ರೂಪಾಯಿ ಯಾವ್ದಾರ ಒಬ್ಬ ಕಾಂಟ್ರಾಕ್ಟರ್ ಪಾಸಿರೋ ಕಡಿಮೆ ಬತ್ತಂದ್ರೆ ಆ ಬಂಡಲ್ದಾಗ ಏ ಆ ಪಾಸೆ ತಂದು ಕೊಟ್ಟ ಮ್ಯಾಗನೇ ಅದು ಶುದ್ಧ, ಅದು ಸ ಅದು ಸಾಕ್ಷಿ ಅದಾವೆ.
ಹ್ಞೂ ಹ್ಞೂ
ಮತ್ತೇನೇನು ಬೇಕು ರೀ ಅದಕ್ಕೆ?
ಅದೇ ಕೊಡಲಿಕ್ಕೆ ಹೋಗಿದ್ದಾರೆ.
ಇವನು ಅದು ರಾಜ್ಯಾಧ್ಯಕ್ಷ ಮಾಡಬೇಡತ್ತ ನಾವೆಲ್ಲ ಒಕ್ಕೂರಿನ ಆಗ್ರಹ ಐತಿ. ಈಗ ಕನ್ವಿನ್ಸ್ ಆಗ್ಯಾರ.
ಎಸ್,
ಮೊನ್ನೆ ಒಬ್ಬ ನಾ ಹೇಳ್ದಲ್ಲ ಹುಬ್ಬಳ್ಳಿಯಲ್ಲಿ ಎಲ್ಲಿ ಹೇಳೀನಿ, ಅಮಿತ್ ಶಾ ಅವರೇ ಹೇಳ್ಯಾರ, ಇಲ್ಲ ಯತ್ನಾಳ್ ಹೊರಗೆ ಹಾಕಿದ್ದು it is a blunder in our party ಅಂತ ಹೇಳ್ಯಾರ. ನಾವು ಬ್ಲಂಡರ್ ಮಾಡಿದ್ವಿ, ಯತ್ನಾಳ್ ಹೊರಗೆ ಹಾಕಬಾರ್ದಾಗಿತ್ತು. ಎಲ್ಲ ರಿಪೋರ್ಟ್ ಬರ್ತಾವು. ಹೀಗಾಗಿ ಈ ಅಧ್ಯಕ್ಷ ಅಂದರೂ ಮುಂದುವರಿದಿಲ್ಲ ಅನ್ನುವಂಥ ಸಂಕೇತ ಅಂದರೂ ಭಾಳ ಸ್ಪಷ್ಟ ಆಗಿದೆ. ಅಷ್ಟೇ ಗಟ್ಟಿಯಾಗಿ ಸಂಕೇತ ಯತ್ನಾಳ್ ವಾಪಸ್ ಹೋಗೋದು ಅಷ್ಟೇ ಗಟ್ಟಿದೆ. Thank you.
ನಿನ್ನೆ ರಾಮ್ಲೂರ್ ರಾಮ್ಲೂರ್ ಮಾತಾಡಿದ್ದಾರೆ ನಿನ್ನೆ, ಯಾವ ರೀತಿ ಜನಾರ್ದನ್ ರೆಡ್ಡಿ ಮತ್ತು ನಾವು ಒಂದಾಗಿದೆ, ಅದೇ ರೀತಿ ಯತ್ನಾಳ್ ಅವರು ಸೇರಿದಂತೆ ಅನೇಕರೀಗ ಲಿಂಬಾವಳಿ ಕೂಡ ಬರಬೇಕಾಗಿದೆ, ಅವ್ರನ್ನೆಲ್ಲ ಸಂಘಟನೆ ಕರ್ಕೊಳ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ನಾವು ವಿಜೇಂದ್ರನ ಬಿಟ್ಟು ಮಾತಾಡ್ತೀವಿ ಅಷ್ಟೇ. No compromise with Vijayendra and his ಪೂಜ್ಯ ತಂದೆ.
ಈಗ ದಾವಣಗೆರೆಯಲ್ಲಿ ಹುಟ್ಟುಹಬ್ಬ ಆಚರಣೆದಕ್ಕೆ ದೂರು ಕೊಟ್ಟಿದ್ದಾರೆ ಸರ್ ಅವರು,
ಯಾರು ಹುಟ್ಟಪ್ಪ ರೀ?
ಸಿದ್ದ ಸಿದ್ದೇಶ್ವರ ಅವರು.
ದಾವಣಗೆರೆಯಲ್ಲಿ ಸಿದ್ದೇಶ್ವರ ಅವ್ರದ್ದು ಹುಟ್ಟುಹಬ್ಬ ಆಚರಿಸಿಲ್ಲ ಸರ್, ಆ ವೇಳೆಯಲ್ಲಿ ನೇರವಾಗಿ ಆರೋಪ ಮಾಡಿದ್ದಾರೆ ಯಡಿಯೂರಪ್ಪ ಅವರು
ಹಾಂ,
ಅಲ್ಲ ಅಲ್ಲ ಅದ್ರ ಸಂಬಂಧಪಟ್ಟಂಗೆ ಅವರು ಟೀಮ್ ಹೋಗಿ ದೂರು ಕೊಟ್ಟಿದ್ದಾರೆ ರೇಣುಕಾಚಾರ್ಯ ಅವರು ಸರ್.
ಮಾತಾಡಿದ್ದಾರೆ.
ಅವರೇ ಆ ಶಾಮನೂರು ಇಲೆಕ್ಷನ್ ಮಾಡ್ಯಾರ, ಅಲ್ಲಿ ಕಾಂಗ್ರೆಸ್ ಎಮ್ ಎಲ್ ಎನ ಹೇಳ್ಯಾರಲ್ರಿ ಅವ್ರು.
ಅವೇ
ಯಾರು ಅವ್ರು? ಇದ್ರವರು ನಮ್ಮ ಜೆ ಎಚ್ ಪಾಟೀಲ್ ಮತಕ್ಷೇತ್ರದವ್ರು ಯಾರು ಅವರು? ಚನ್ನಗಿರಿ ಕ್ಷೇತ್ರದವ್ರು ಶಿವಗಂಗಾನೇ ಹೇಳ್ಯಾನಲ್ಲ, ವಿತ್ ಪ್ರೂಫ್ ಕೊಡ್ತೀನಪ್ಪ ಬೇಕಾದ್ರೆ ನಾನು ಇದಕ್ಕೆ ಅಲ್ಲಿ ಧರ್ಮಸ್ಥಳ ಮಂಜುನಾಥರ ಮುಂದೆ ಬಂದು ಆಣಿ ಮಾಡ್ತೀನಿ ಅಂತ ಹೇಳ್ಯಾರ.
ಈಗ
ಮತ್ತು ಅದಕ್ಕೇನಾರು ಅನ್ಬೇಕಲ್ಲ ಅವಾಜ್ ಇಲ್ಲ, ನಾವು ಮಾಡಿಲ್ಲಪ್ಪ ನಡಿ ಧರ್ಮಸ್ಥಳಕ್ಕತ್ತು ವಿಜೇಂದ್ರ ಜಿ ಅವ್ರು ಕರ್ಕೊಂಡು ಹೋಗ್ಬೇಕಾಗಿತ್ತು. ಇಲ್ಲ ಅಂದ್ರೆ ಪಕ್ಷ ವಿರೋಧ ಮಾಡ್ಯಾರ.
ಸರ್, ಧರ್ಮಸ್ಥಳ ಅಂತ
ಶಾಮನೂರು ಮನೆಗೆ ಇರ್ತಾರೆ ದಿನ ಮುಂಜಾನೆ ಅಂದ್ಕೊಳ್ಳೋಣ. ಇಲ್ಲಿ ದಿನ ಮುಂಜಾನೆ ಶಾಮನೂರು ಮನ್ಯಾಗ ದಾವಣಗೆರೆ ಕಡೆಯವರು ಇರ್ತಾರೆ, ಅಲ್ಲಿ ಬೀದರ್ನಾಗ ಪ್ರಕ ಈ ಖಂಡ್ರೆ ಮನ್ಯಾಗ ಇರ್ತಾರೆ.
ಕಂಡ್ರೆ ಕಂಡ್ರೆ
ಬಿ ಜೆ ಪಿ ಉದ್ಧಾರ ಆಗೋದು ಎಲ್ಲಿ? ಈಶ್ವರ್ ಖಂಡ್ರೆ ಹೆಂಗೆ ಡೈರೆಕ್ಷನ್ ಕೊಡ್ತಾನ ಅಲ್ಲಿ ಬಿ ಜೆ ಪಿ ನಡೀತೈತಿ. ಇಲ್ಲಿ ಶಾಮನೂರು ಹೆಂಗೆ ಡೈರೆಕ್ಷನ್ ಕೊಡ್ತಾನ ಹಂಗೆ ಮತ್ತು ಕನ್ನಡದ ಬಿ ಜೆ ಪಿ ನಡೀತೈತಿ.
ಮಧ್ಯ ಕರ್ನಾಟಕದ
ಇಲ್ಲಿ ನಮ್ಮ ಬಿಜಾಪುರ ಬಾಲ್ಕೋಟ ನಡೀದಿಲ್ಲ ಅಂತ ನಾಟಕ ಕಂಪ್ನಿ ಒಂದು ಬಂದೈತಿ.
ಬಂದ
ಇಲ್ಲಿ ಆದರೂ ಮಾಡ್ತಿದ್ರು ಇವೆಲ್ಲ ಸಂಖ್ಯೆ ಬಳೆ ತೊಗೊಂಡು ಇಲ್ಲಿ ಭೂಮಿ ಪೂಜೆ ಅದು ಮಾಡ್ಲಕತ್ತಾರಲ್ಲ ಒಬ್ಬರು. ಹಾಂ.
ಸರ್.
ಸರ್, ಈಗ ಅಕ್ರಮ ಬಾಂಗ್ಲಾದೇಶದ್ದು ಈ.